ಸಿ ಜೆ ಕೂಡ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು ಈ ಸುದ್ದಿ ಕೇಳಿ ತಮಗೆ ಎಷ್ಟು ಬೇಜಾರಾಗುತ್ತೆ ನಿನ್ನೆ ಆ ಸುದ್ದಿ ಕೇಳಿ ಭಾಳ ಭಾಳ ಬೇಜಾರಾಗಿತ್ತು ರೀ ನಿನ್ನೆ ಆರು ಗಂಟೆ ಏಳು ಗಂಟೆಕ್ಕೇ ಸುದ್ದಿ ಮತ್ತು ಅವಾಗ ನಾನು ನಾನು ನಂಬಿದ್ದಿಲ್ಲ ಫಸ್ಟಿಗೆ ಭಾಳ ಬೇಜಾರಾಗ್ತೀ ಸರ್ ಆ ಥರ ಮಾಡ್ಕೋಬಾರ್ದಿತ್ತು ಯಾಕಂದ್ರೆ ನಂಗೆ ಸಿ ಜೆ ರಾಯ್ ಸರ್ ಅವರು ಭಾಳ ಹತ್ತಿರದಿಂದ ನೋಡಿ ನೋಡಿನ್ರಿ ಅವ್ರು ಭಾರಿ ಒಳ್ಳೆ ಸರ್ ರೀ ನಾನು ಸರಿಗಂಪು ಇದ್ದಾಗ ರನ್ನರ್ ಆದಾಗ ಫ್ಲ್ಯಾಟ್ ಕೊಡ್ತೀನಿ ಅಂತೇಳಿ ನನಗೆಲ್ಲ ಸಹಾಯ ಮಾಡಿದ್ರು ಮತ್ತು ಬಿಗ್ ಬಾಸ್ ಮನಿ ಗೆದ್ದಾಗ ಮತ್ತು ಐವತ್ತು ಲಕ್ಷ ರೂಪಾಯಿ ಸಹಾಯ ಮಾಡ್ಯಾರ ಭಾರಿ ಖುಷಿ ಐತ್ರಿ ಅದರ ಈ ಥರ ಮಾಡ್ಕೋಬಾರ್ದಿರ್ತಾರೆ ಭಾಳ ಬೇಜಾರಾಯ್ತಾರೆ ಈಗ ಅವ್ರ ಜೊತೆ ಒಡನಾಟ ಸಾಕಷ್ಟು ಇರೋದ್ರಿಂದ ನೀವೆಲ್ಲ ರೆಸಾರ್ಟ್ಗೆಲ್ಲ ಓಪನ್ ಅವರು ವ್ಯಕ್ತಿತ್ವ ನೋಡೋಕೆ ಏನಿಸ್ತೀನಿ ಅವರು ಒಳ್ಳೇ ರೀ ಅವ್ರಿಗೆ ಯಾರು ಕೊಟ್ಟು ಭೇದ ಭಾವ ಮಾಡ್ತಿದ್ರೆ ಒಳ್ಳೆ ಇದ್ರು ರೆಸಾರ್ಟಿಗೆ ಕರ್ಕೊಂಡೋಗಿ ಒಂದಿನ ಅಡ್ಡಾಡಿಸಿ ಆಟ ಆಡಿ ಕ್ರಿಕೆಟ್ ಆಡಿ ಪೂರ್ತಿ ಅವ್ರ ಸ್ವಿಮ್ಮಿಂಗ್ ಪೂಲ್ ಅದು ಹಿಂಗೆ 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 ಕೋಲೀಲಿ ಹೊಡಿತಾರೆ ಅವೆಲ್ಲ ಆಟ ಆಡಿ ಮತ್ತು ಅವ್ರದ್ದು ದೊಡ್ಡ ಗಾಡಿಯಾಗಿ ನನ್ನ ಕುಂದರ್ಸಿ ಒಂದು ರೌಂಡ್ ಅಡ್ಡಾಡಿಸಿ ಭಾರಿ ನಂಗೆ ಭಾರಿ ಇಷ್ಟಪಡ್ತಿದ್ರು ಮತ್ತು ನಮ್ಮ ಹಳ್ಳಿಗೆ ಬರ್ಬೇಕನ್ನೋದು ಭಾರಿ ಆಸೆ ಐತ್ರಿ ನಿಮ್ಮ ಹಳ್ಳಿ ನೋಡಬೇಕು ನಿಮ್ಮ ಮನೆ ನೋಡಬೇಕು ನಿಮ್ಮ ಕುರಿ ನೋಡ್ಬೇಕು ಅಂತೇಳಿ ಯಾವಾಗಲೂ ಹೇಳ್ತಿದ್ರೆ ಆಯ್ತು ರೀ ಸರ್ ಬರವತ್ತೀ ನಮ್ಮ ಮನೆ ಕಟ್ಸಾಕತ್ತೀನಿ ಕಟ್ಟಿಂದ ಓಪನಿಂಗ್ ನೀವು ಅಂತ ನಾನು ಹೇಳಿದ್ದೆ ಆಯ್ತು ಕಟಿಸೋ ಬರ್ತೀನಿ ಅಂತ ಅವರೇ ಹೇಳಿದ್ರಿ ಲಾಸ್ಟ್ ಟೈಮು ನೀವು ಮತ್ತು ನಿಮ್ಮ ತಂಗಿ ಇಬ್ಬರು ಕೂಡ ಬೇರೆ ಕೇಳಿ ಬಡತನದ ಮನೆಯೊಳಗೆ ಹೆಣ್ಣು ಹುಟ್ಟಬಾರ್ದು ಹಾಡನ್ನು ಆಡಿದ್ರಿ ಅವಾಗಲೂ ಕೂಡ ಅವರು ನಿಮ್ಮ ತಂಗಿಗೆ ಸಹಾಯವನ್ನು ಮಾಡಿದ್ರಂತೆ ಹೌದ್ರಿ ಆ ಹಾಡಾಡ್ಬೇಕಾದ್ರೆ ಸರ್ ಅಲ್ಲಿ ಬಂದಿದ್ರೆ ಬಂದಾಗ ಈ ಹಾಡು ಹೇಳಿದಾಗ ನಮ್ಮ ತಂಗಿಗೆ ಓದಾಕ ಐವತ್ತು ಸಾವಿರ ರೂಪಾಯಿ ಕೊಟ್ಟರು ಮತ್ತು ನಮ್ಮ ತಂಗಿ ಡಿಗ್ರಿ ಮುಗ್ದಿಂದಾಗ ನೌಕರಿ ಕೊಡ್ತೀವಿ ಅಂತಂದಿದ್ರು ಅವರು ನೌಕರಿ ಕೊಡಕ್ಕೆ ಮತ್ತು ಕರೆದ್ರು ನಾವಾಗ ಕಳಿಸ್ಲಿಲ್ಲ ನಮಗೆ ಬ್ಯಾಡಿಸ್ ನೌಕರಿ ನಮ್ಗೆ ಮೇರಾಗ ಕಳ್ಸಕ್ಕೆ ಇಷ್ಟ ಇಲ್ಲ ಅಂತಂದ್ವಿ ಆಯಿತು ನೀವು ಇಷ್ಟ ಅದಂತೇಳಿ ಅಂತೇಳಿ ಮತ್ತು ನಮ್ಗೆ ಅದು ಸೆಕೆಂಡ್ ಪ್ರೈಝಿಗೆ ಮೂವತ್ತು ಲಕ್ಷದ ಫ್ಲಾಟ್ ಟ್ಯಾಕ್ಸ್ ಕಟ್ಟಾಗಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಚೆಕ್ ಮೂಲಕ ರೊಕ್ಕ ಕೊಟ್ರಿ ಭಾಳ ಅಂದ್ರೆ ಭಾಳ ರೀ ಅವ್ರು ಈ ಥರ ಮಾಡ್ಕೊಬಾರ್ದಿತ್ತು ಅವ್ರಿಗೆ ಮನಸ್ಸಿಗೆ ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬಕ್ಕೆ ದುಃಖ ದುಃಖ ಮರಿಸೋ ಶಕ್ತಿ ಕೊಡಲಿ ದೇವ್ರ ಅಂತೇಳಿ ಪ್ರಾರ್ಥಿಸ್ತಾರೆ